ಸ್ನೇಹಿತರೆ ನಮಸ್ಕಾರ. ಉತ್ತರ ಕರ್ನಾಟಕದ ಕಿರೀಟದಂತಿರೋ ಊರು ಅಂದರೆ ಅದು ನಮ್ಮ ಕಲಬುರಗಿ. ಇದನ್ನ ಹಳೆ ಜನ ಗುಲ್ಬರ್ಗ ಅಂತ ಕರೀತಾರೆ. ಇಲ್ಲಿ ಬಿಸಿಲು ಸ್ವಲ್ಪ ಜಾಸ್ತಿನೇ ಇರುತ್ತೆ. ಇಲ್ಲಿ ಬರೀ ಕಲ್ಲು ಮುಳ್ಳು ಅಲ್ಲ, ಇಲ್ಲಿನ ಮಣ್ಣಿನಲ್ಲೇ ಒಂದು ಪವರ್ ಇದೆ. ಬನ್ನಿ ಕಲಬುರಗಿ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿದುಕೊಳ್ಳೋಣ. ಪ್ರಪಂಚದ ಅತಿ ಉದ್ದದ ಫಿರಂಗಿ. ಕಲಬುರಗಿ ಕೋಟೆ ಒಳಗೆ ಹೋದ್ರೆ ನಿಮಗೆ ಒಂದು ದೊಡ್ಡ ಅಚ್ಚರಿ ಕಾದಿರುತ್ತೆ. ಅಲ್ಲಿ Bara Gazi Toph ಅಂತ ಒಂದು ದೊಡ್ಡ ಫಿರಂಗಿ ಇದೆ. ಇದರ ಉದ್ದ ಬರೋಬ್ಬರಿ 29 ಅಡಿ. ಇದು ಪ್ರಪಂಚದಲ್ಲಿ ಅತಿ ಉದ್ದದ ಫಿರಂಗಿಗಳಲ್ಲಿ ಒಂದು. ಇದನ್ನ ಪಂಚಲೋಹಗಳಿಂದ ಮಾಡಿದ್ದಾರೆ. ಅಂದಿನ ಕಾಲದ ಟೆಕ್ನಾಲಜಿ ನೋಡಿದ್ರೆ ಶಾಕ್ ಆಗುತ್ತೆ. ಚಾವಣಿ ಇರೋ ಅಪರೂಪದ ಮಸೀದಿ. ಸಾಮಾನ್ಯವಾಗಿ ಮಸೀದಿ ಅಂದ್ರೆ ಮೇಲ್ಗಡೆ ಓಪನ್ ಇರುತ್ತೆ ಅಲ್ವಾ? ಆದ್ರೆ ಕಲಬುರಗಿ ಕೋಟೆಯ ಒಳಗಿರೋ ಜಾಮಿ ಮಸೀದಿ ಹಾಗಿಲ್ಲ. ಇದಕ್ಕೆ ಪೂರ್ತಿ ಚಾವಣಿ ಇದೆ. ಈ ತರಹದ ಡಿಸೈನ್ ಇರೋದು ಸ್ಪೇನ್ ದೇಶ ಬಿಟ್ರೆ ನಮ್ಮ ಕಲಬುರಗಿಯಲ್ಲಿ ಮಾತ್ರ ಅಂತೆ. ನೋಡೋಕ್ ತುಂಬಾ ಸುಂದರವಾಗಿದೆ. ಬೆಸ್ಟ್ ಕ್ವಾಲಿಟಿ ತೊಗರಿ ಬೆಳೆ. ಸ್ನೇಹಿತರೆ, ನಮ್ಮ ಕಲಬುರಗಿಯನ್ನ ತೊಗರಿಯ ಕಣಜ ಅಂತಾರೆ. ಇಲ್ಲಿ ಬೆಳೆಯುವ ತೊಗರಿ ಬೇಳೆಗೆ ಬರುವ ರುಚಿ ಪ್ರಪಂಚದ ಬೇರೆ ಯಾವ ಬೇಳೆಗೂ ಬರಲ್ಲ. ಇಲ್ಲಿನ ಮಣ್ಣಿನ ಗುಣನೇ ಆಗಿದೆ. ಇದಕ್ಕೀಗ ಸ್ಪೆಷಲ್ GI tag ಕೂಡ ಸಿಕ್ಕಿದೆ. ಸಾಂಬಾರ್ ರುಚಿ ಆಗಬೇಕು ಅಂದ್ರೆ ಕಲಬುರಗಿ ಬೇಳೆನೇ ಬೇಕು. ಸ್ವೀಟ್ ಮಾಲ್ಪುರಿ ಮತ್ತು ಖಡಕ್ ರೊಟ್ಟಿ. ನೀವು ಕಲಬುರಗಿಗೆ ಬಂದು ಎಲ್ಲಿನ ಫೇಮಸ್ ಸ್ವೀಟ್ ಮಾಲ್ಪುರಿ ತಿನ್ನಲೇಬೇಕು, ಇಲ್ಲಾಂದ್ರೆ ಟ್ರಿಪ್ ವೇಸ್ಟ್. ಮೈದಾ ಮತ್ತು ಹಾಲಿನ ಖೋವಾ ಹಾಕಿ ಮಾಡೋ ಈ ಸ್ವೀಟ್ ಬಾಯಲ್ಲಿಟ್ಟರೆ ಕರಗುತ್ತೆ. KHB ಕಾಲೋನಿಯಲ್ಲಿ ಇದು ಫ್ರೆಶ್ ಆಗಿ ಸಿಗುತ್ತೆ. ಇನ್ನು ಊಟದ ವಿಷಯಕ್ಕೆ ಬಂದರೆ ಖಡಕ್ ಜೋಳದ ರೊಟ್ಟಿ, ಶೇಂಗಾ ಚಟ್ನಿ ಮತ್ತು ಎಣ್ಗಾಯಿ ಪಲ್ಯದ ರುಚಿ ಅಮೃತ. ಮನಸ್ಸಿಗೆ ಶಾಂತಿ ಬೇಕಾ? ಬುದ್ಧ ವಿಹಾರಕ್ಕೆ ಬನ್ನಿ. ಸಿಟಿ ಗಲಾಟೆ ಬೇಡ, ಸ್ವಲ್ಪ ಸೈಲೆಂಟ್ ಆಗಿರಬೇಕು ಅಂದರೆ ನೀವು ಬುದ್ಧ ವಿಹಾರಕ್ಕೂ ಹೋಗಬೇಕು. ಸುಮಾರು 18 ಎಕರೆ ಜಾಗದಲ್ಲಿ ಇದನ್ನು ಕಟ್ಟಿದ್ದಾರೆ. ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡ ಧ್ಯಾನ ಮಂದಿರ ಇಲ್ಲಿದೆ. ಸಂಜೆ ಹೊತ್ತು ಫ್ಯಾಮಿಲಿ ಜೊತೆ ಹೋಗೋಕೆ ಇದು ಬೆಸ್ಟ್ ಜಾಗ. ಇತಿಹಾಸದ ಕುರುಹು ಸನ್ನತಿ. ಸ್ವಲ್ಪ ದೂರ ಹೋದರೆ ಭೀಮಾ ನದಿ ದಡದಲ್ಲಿ ಸನ್ನತಿ ಅನ್ನೋ ಜಾಗ ಸಿಗುತ್ತೆ. ಅಲ್ಲಿ ಅಶೋಕ ಚಕ್ರವರ್ತಿಯ ಕಾಲದ ಶಾಸನಗಳು ಸಿಕ್ಕಿವೆ. ವಿಶೇಷ ಏನಂದ್ರೆ ಅಶೋಕನ ಫೋಟೋ ಇರೋದು ಇಲ್ಲೇ ಅಂತೆ. ಕಷ್ಟ ಕಳೆಯುವ ಕ್ಷೇತ್ರ ಗಾಣಗಾಪುರ. ನೀವು ಕಲಬುರಗಿಗೆ ಬಂದು ಗಾಣಗಾಪುರಕ್ಕೆ ಹೋಗಿಲ್ಲ ಅಂದ್ರೆ ನಿಮ್ಮ ಯಾತ್ರೆ ಕಂಪ್ಲೀಟ್ ಆಗಲ್ಲ. ಇದು ದತ್ತಾತ್ರೇಯ ದೇವರ ತುಂಬಾ ಪವರ್ಫುಲ್ ಜಾಗ. ಇಲ್ಲಿ ಭೀಮಾ ಮತ್ತು ಅಮರಜ ಅನ್ನೋ ಎರಡು ನದಿಗಳು ಸೇರ್ತವೆ. ಅಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಪಡೆದ್ರೆ ಎಂಥದ್ದೇ ಕಷ್ಟ ಇದ್ರೂ ದೂರ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಮಹಾರಾಷ್ಟ್ರದಿಂದಲೂ ಜನ ಇಲ್ಲಿಗೆ ಸಾಲು ಸಾಲಾಗಿ ಬರ್ತಾರೆ. ಹೈಕೋರ್ಟ್ ಇದೆ, ದೊಡ್ಡ ದೊಡ್ಡ ಕಾಲೇಜ್ ಇದೆ. ಕಲಬುರಗಿ ಈಗ ದೊಡ್ಡ educational ಹಬ್. ಇಲ್ಲಿ ದೊಡ್ಡ ದೊಡ್ಡ ಯೂನಿವರ್ಸಿಟಿಗಳಿವೆ. ಅಷ್ಟೇ ಅಲ್ಲ, ಬೆಂಗಳೂರಿನ ಹೈಕೋರ್ಟ್ನ ಒಂದು ಬ್ರಾಂಚ್ ಇಲ್ಲೇ ಇದೆ. ಕೇಸ್ ವಿಷಯಕ್ಕೆ ಬೆಂಗಳೂರಿಗೆ ಹೋಗೋ ಕೆಲಸ ಇಲ್ಲ. ಹಾಗಾಗಿ ಉತ್ತರ ಕರ್ನಾಟಕದ ಜನರಿಗೆ ಇದು ರಾಜಧಾನಿ ಇದ್ದಂಗೆ. ಈಗ ವಿಮಾನದಲ್ಲೂ ಬರಬಹುದು. ಕಲಬುರಗಿ ಈಗ ತುಂಬಾ ಡೆವಲಪ್ ಆಗಿದೆ. ಇಲ್ಲಿ ಏರ್ಪೋರ್ಟ್ ಆಗಿದೆ. ಬೆಂಗಳೂರಿಂದ ಬಸ್ ಅಥವಾ ಟ್ರೈನಲ್ಲಿ ರಾತ್ರಿ ಪೂರ್ತಿ ಜರ್ನಿ ಮಾಡೋದು ಬೇಡ ಅಂದರೆ ಫ್ಲೈಟ್ನಲ್ಲಿ ಕೇವಲ ಒಂದೇ ಗಂಟೆಗೆ ಇಲ್ಲಿಗೆ ಬರಬಹುದು. ಒಟ್ಟಾರೆಯಾಗಿ ಹೇಳೋದಾದ್ರೆ ಕಲಬುರಗಿ ಅಂದರೆ ಬರೀ ಬಿಸಿಲು ಅಷ್ಟೇ ಅಲ್ಲ, ಅಲ್ಲಿನ ಜನರ ಪ್ರೀತಿ ಕೂಡ ಬಿಸಿಲಿನಷ್ಟೇ ಬೆಚ್ಚಗಿರುತ್ತೆ. ಸ್ನೇಹಿತರೆ, ಕಲಬುರಗಿಯ ಬಗ್ಗೆ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.